ನಮ್ಮ ಮನೆ ಆಕಾರ ನೋಡ್ರಿ ಹೆಂಗಾಗಿದೆ ಎಲ್ಲ ಆಕಾರ
ಅಯ್ಯೋ
ನೋಡ್ರಿ. ಇಲ್ಲಿ ಅಡುಗೆ ಮನೆ ನೋಡ್ರಿ ನಾ. ಆಮೇಲೆ ಧೂಳ ನೋಡ್ರಿ, ಇದ್ದ ಧೂಳಿಲ್ಲ ಧೂಳಿಲ್ಲ ಅಂತ ಇಸ್ಪಟ್ಟ ಚಟ್ಟೆಯವರ ನೋಡಿ ಬರ್ರಿ ಇಲ್ಲಿ.
ಅಯ್ಯಪ್ಪ.
ಕವಿತಾ ಹತ್ತಾಳ ನೋಡಿ ಬರ್ರಿ ಇಲ್ಲಿ.
ಇಲ್ಲ.
ಎಸಮ್ಮ ಸರಿ ನೀ ಎಲ್ಲ ಹಿಡಿಬೇಡ ಸರಿ. ಯಾವ ಯಾವ ತಾಯಿಯ ಸರಿ ಬಿಡು. ಯಾವ್ದ? ಹಾಂ, ಎಲ್ಲ ಹತ್ತಿ ನೋಡಿ. ಏ ಕವಿತಾ ಹತ್ತಾಳ ನೋಡ್ರಿ. ಹಾಂ.
ಹೆಂಗೈತು ಮನೆ?
ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ ನಾವು ಮಾನವಮಿ ಸಂಬಂಧ ಕ್ಲೀನ್ ಮಾಡತ್ತೀವಿ. ಕ್ಲೀನ್ ಮಾಡೋಳಗೆ ಒಂದು ಸ್ವಲ್ಪ ಸ್ವಲ್ಪ ಕಾಮಿಡಿ ಐತ್ರಿ ನಮ್ಮ ವಿಡಿಯೋ ರೀ. ಹಾಗಾಗಿ ಇವತ್ತಿನ ಅಡ್ಗೆ ಫಸ್ಟ್ ಮಾಡಿಬಿಟ್ಟಿನಿ ರೀ. ಮಡ್ಗೆ ಮಾಡ್ರೆ ಉಳ್ಕಿದ ಕೆಲಸ ಮಾಡ್ತದ ಮಾಡೋಕ್ಕಾಕತ್ತಂತೇಳಿ. ಇಲ್ಲೇ ಚಪಾತಿ ರೀ, ಆನಂತರ ಅನ್ನ ಪಲ್ಯ, ಬದ್ನಿಕಾಯಿ ಪಲ್ಯ ಮಾಡೀನಿ. ಆನಂತರ ಸೌತೆಕಾಯಿ ಪಲ್ಯ ಒಂಥರ ಮಾಡಿದ್ನಿ, ಚುಟ್ಕ ಮಾಡಿದ್ನಿ, ಮತ್ತು ಶಾವ್ಗೆ ಉಪ್ಪಿಟ್ಟು ಮಾಡಿದ್ನಿ ನೋಡಿರಿ ಬೆಳಗ್ಗೆ. ಮತ್ತು ಹಾಲಂತೂ ಕಾದವು. ಇವನ್ನೆಲ್ಲಾನು ನೋಡಿರಿ ಮನೆ ನಿಮಗೆ ತೋರಿಸ್ತೇನೆ ರೀ. ಅಷ್ಟು ಹೊಲಸಾಗೈತೆ ಮನೆ. ಈಗ ಮನೆಯೊಳಗೆ ನಾನು ಆದಷ್ಟು ಏನಂದ್ರೆ ಒಂದು ವಾರಕ್ಕೆ ಇಷ್ಟು ತುಪ್ಪ ಮಾಡ್ಕೊಂಡಿರ್ತೇನೆ ನೋಡಿರಿ. ಒಂದು ಹತ್ತು ದಿನಕ್ಕೆ ಇಷ್ಟು ತುಪ್ಪ ಆಕತ್ ನೋಡಿರಿ. ಆದಷ್ಟು ತುಪ್ಪ ಯೂಸ್ ಮಾಡ್ಬೇಕಂತೇಳಿ ಹಂಗೆ ಯೂಸ್ ಮಾಡ್ಕೋತೀವಿ ನೋಡಿರಿ. ಮನೆ ಹೆಂಗಾಗೈತೆ ನಮ್ಮ ಮನೆ, ಇದನ್ನು ಲಾಸ್ಟ್ ಫೈನಲ್ಲಾಗಿ ನಿಮ್ಗೆ ತೋರಿಸ್ತೇವೆ ಹೆಂಗಾಗೈತಿ ಅಂಥೇಳಿ. ಈಗ ಫಸ್ಟ್ನೇಕೆ ಕವಿತಾ ಅಂಥೇಳಿ ನಮ್ಮ ಅಜ್ಜಿ ಕೆಲಸ ಮಾಡಕ್ಕೆ ಬರ್ತಾಳೆ ರೀ. ನಮ್ಮ ಅಜ್ಜಿ ಸ್ನಾನ ಮಾಡಿಸೋದು, ತಲೆ ಬಾಚೋದು, ಬಾಂಡೆ ತೊಳೆಯೋದು, ಆಕೆ ಅರ್ಬಿ ವಾಶ್ ಮಾಡೋದು, ಅಟ್ಟ ಅಜ್ಜಿದಷ್ಟೇ ಕೆಲಸ ಮಾಡ್ತಾಳೆ ರೀ. ಆದ್ರೆ ಇವತ್ತು ನಾ ಏನು ಮಾಡೇನು, ನಮ್ಮ ಮನೆಗೆ ಕಂಟಿನ್ಯೂ ಆಗಿ ಕೆಲ್ಸಕ್ಕೆ ಬಾರ್ವಾ ಅಂಥೇಳಿ ಇವತ್ತು ಕರ್ಕೊಂಡು ಆಕಿನ ಕಳ್ಸಿಂದ. ಆಕಿ ಹಗರ್ ಅದಾಳೆ ರೀ, ಪಟ ಪಟ ಮ್ಯಾಗ ಹತ್ಕೊಂಡ್ ಹೊಡ್ಯಾದಾಳು. ನಮ್ಮಂಥವ್ರು ಯಾವಾಗ ಹತ್ಬೇಕು ಹೇಳ್ರಿ? ಯಾಕಂತಂದ್ರೆ ಅಗದಿ ಸ್ಲಿಮ್ ಅದಾಳು. ಈ ಇದ್ರ ಮ್ಯಾಗ ಹತ್ತಿ ಪೂರ್ತಿ ಮ್ಯಾಗ ಹತ್ತಿ ಎಲ್ಲ ಸಾಮಾನು ತೆಗೆದಿಟ್ಟು ಧೂಳ ಹೊಡ್ಯಾದಾಳು ನೋಡ್ರಿ. ಹಂಗೆ ಹಗರಿದ್ರೆ ನಡಿತೈತೆ ರೀ. ಅಂದ್ರೆ ವೇಟ್ ಕಡಿಮೆ ಇತ್ತಂದ್ರೆ ನೋಡ್ರಿ ಹಿಂಗೆಲ್ಲ ಮಾಡ್ಬೋದು. ನಾ ಹತ್ತಿರ ಅಂದ್ರೆ ಏನಾಕತ್ತ ಅಂದ್ರೆ ಚೇರ್ ಸರಿ ಮುರಿದು ಹೋಕತಿ. ಯಾಕಂತಂದ್ರೆ ಪ್ಯಾಟದ ಸಂಬಂಧ ಏನಾಕತಿ ಮುರಿದು ಹೋಕತಿ. ಆಕಿ ಹಗರದಾಳು, ಇದ್ರ ಮ್ಯಾಗ ಹತ್ತಿ ಎಲ್ಲ ಹೊಡ್ಯಾತಾಳು.
ನಮ್ಮ ಮನೆ ಆಕಾರ ನೋಡ್ರಿ ಹೆಂಗಾಗಿದೆ ಎಲ್ಲ ಆಕಾರ.
ಇಲ್ಲಿ ನೋಡಿರಿ.
ಅಯ್ಯೋ
ನೋಡ್ರಿ ಇಲ್ಲಿ ಅಡುಗೆ ಮನೆ ನೋಡ್ರಿ ನಾ. ಆಮೇಲೆ ಧೂಳ ನೋಡ್ರಿ ಇದ್ದ ಧೂಳಿಲ್ಲ ಧೂಳಿಲ್ಲ ಅಂತ ಇಸ್ಪಟ್ಟ ಚಟ್ಟೆಯವರ ನೋಡಿ ಬರ್ರಿ ಇಲ್ಲಿ.
ಅಯ್ಯಪ್ಪ.
ಕವಿತಾ ಹತ್ತಾಳ ನೋಡಿ ಬರ್ರಿ ಇಲ್ಲಿ.
ಇಲ್ಲ.
ಎಸಮ್ಮ ಸರಿ ನೀ ಎಲ್ಲ ಹಿಡಿಬೇಡ ಸರಿ. ಯಾವ ಯಾವ ತಾಯಿಯ ಸರಿ ಬಿಡು. ಯಾವ್ದ? ಹಾಂ, ಎಲ್ಲ ಹತ್ತಿ ನೋಡಿ. ಏ ಕವಿತಾ ಹತ್ತಾಳ ನೋಡ್ರಿ. ಹಾಂ.
ಹೆಂಗೈತು ಮನೆ?
ಈ ರೀ ಹಾಂ ಎಲ್ಲ ಹತ್ತಾಳ ನೀನು ಹೇಳ.
ಇದು ನೋಡ್ರಿ ಈಗ.
ಸ್ವಲ್ಪ ಏಯ್
ಛೀ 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 ಛೀ.
ರೀ ಪೇಂಟ್ ಮಾಡಿಸ್ಬೇಕು ಮನಿ. ಹ್ಮ್ ಈಗ ಹಾಸಿಗೆ ಏನ್ ಮಾಡೋಣ ನೀವ್ನ ತೆಗ್ದಿಟ್ಟು ಹೋಗಿದ್ರೆ ಏನ್ ಮಾಡೋಣ್ರಿ?
ಅವ್ ಮುಸ್ಕಿನ ಬೇಕ ನೀನ್ ತಗದ್ ಕೊಟ್ ಯಾಕ ನೀ ಸುಳಿ ಸೀಟ್ ಕೊಟ್ಟನಂದಿ ಅದನ್ನ ತಳ ತೂಗಿಸ್ಕೊಡಕ್ ಬರ್ತೈತೆ.
ಯಾವೇನ್ ಇರ್ಲಿ, ಅವ್ ಬೇಡ. ಅಲ್ಲ, ಅದ್ರಾಗಿನ ಹೊಲಸು ಇದ್ದಂಗಿಲ್ಲ, ಹೌದಲ್ಲ?
ಹಾ.
ಐತಾ?
ನೋಡ್ರಿ ಬಾಯ್ ನಾ
ಯಾವಲ್ಲ ಅದ್ರಾಗಿನ ಇಲ್ ಬಿಡುವ ಯಾವ.
ಈಗ ಹೆಂಗ್ ಸುತ್ತಿದಿಲ್ಲ ಹಂಗ ಸುತ್ತಿ ಕೊಡ್ಬೇಕೈತಿ ನೀನ್.
ಬ್ಯಾಡ್ತೋ, ಇರ್ಲಿ.
ಬ್ಯಾಡ್ತು ಹಾಸಿಗ್ಯಾಗ ಅಲ್ಲೇ ಇರ್ಲಿ.
ಮೊದ್ಲ ಕಾಲ್ ನೋವೈತಂತ.
ಫಸ್ಟ್ನೇಕೆ ನಡಮನೆ ಅಂತಲ್ರಿ ಹಾಲ ಅಲ್ಲಿ ಹೊಡ್ಕೊಂಡು ರೂಮ್ ಹೊಡ್ಕೊಂಡು, ಇನ್ನು ನಮ್ಮ ಅಜ್ಜಿ ರೂಮ್ ಒಂದು ಐತ್ರಿ, ಅದನ್ನು ಬಿಟ್ಟು ಅಡ್ಗೆ ಮನೆ ಎಲ್ಲ ನೋಡಿರಿ ಈ ಥರ ಎಲ್ಲ ತೆಗೆದು ಹೊಡ್ಯಾತೀವಿ. ಹಿಂಗೆ ತೆಗೆದೆಲ್ಲ ಹೊಡೆದ್ರೆ ಸ್ವಚ್ಛ ಆಕಾವ್ರಿ. ಹಂಗೆ ನಾವು ಮ್ಯಾಗಿನ ಮ್ಯಾಗಿಂದ ಹೊಡ್ಕೊಂಡು ಅಂದ್ರೆ ಸ್ವಚ್ಛ ಆಗೋಲ್ಲ. ಹಿಂಗೆ ನೋಡಿರಿ ಕವಿತಾನೆಲ್ಲ ಪೂರ್ತಿ ಹಂಗೆ ಆಕಿ ಇದು ಮಾಡತ್ತಾಳ, ಸ್ವಚ್ಛ ಮಾಡತ್ತಾಳು. ವರ್ಷಕ್ಕೆ ಒಂದು ಎರಡು ಸಲ ಹಿಂಗೆ ಮಾಡ್ಕೊಂಡ್ರೆ ಮನೆ ಸ್ವಚ್ಛ ಉಳಿತಾವು. ಮತ್ತು ಯಜಮಾನ್ರು ಇದನ್ನೆಲ್ಲ ತಿಕ್ಕೊಟ್ರು. ಅಂದ್ರೆ ಏನಂದ್ರೆ ಕಿಟಕಿ ರೀ, ಗ್ಯಾಸ್ ಕಟ್ಟಿ ಮುಂದಿಂದ ಈ ವೈಟ್ ಕಲರ್ ಕಪ್ ಅದಾವಲ್ರಿ ಇಂಥವನ್ನೆಲ್ಲನೂ ತೊಳ್ಕೊಟ್ರು. ನಾವು ಅಷ್ಟೆಲ್ಲ ಪೂರ್ತಿ ಕ್ಲೀನ್ ಮಾಡಿದ್ದು. ನಮಗೆ ಕ್ಲೀನ್ ಮಾಡಿದ್ಕೆ ನಮ್ಮ ಯಜಮಾನ್ರ ನಾಷ್ಟ ತಂದು ಕೊಟ್ಟಾರ. ಈಗ ಸಂಜೆ ಐದೂವರೆ ಆರು ಗಂಟೆ ಆಗ್ತದೆ ನೋಡಿರಿ. ಇಲ್ಲೆಲ್ಲ ಇವನ್ನೆಲ್ಲ ಇದನ್ನು ಮಾಡಿದ್ದು. ಅಂದ್ರೆ ಇನ್ನೂ ಸ್ವಲ್ಪ ಪೇಂಟ್ ಮಾಡಿಸ್ತಿದ್ದು ರೀ. ನಮ್ಮ ಮನ್ಯಾಗ ನಮ್ಮ ಕಿಡ್ಬುಡ್ಕಿ ಮೇಡಮ್ ಒಬ್ಬಾಕಿದಾಳು, ಮನೆಯೆಲ್ಲ ಮತ್ತೆ ಹೊಲಸಕ್ಕತಿ ಬೇಡ ಅಂಥೇಳಿ ಪೇಂಟ್ ಮಾಡಿಸೋದು ಬಿಟ್ಟೇವಿ.
ಹೋಗ್ಬರ ಇಷ್ಟ.
ಇವತ್ತಿನ ನಾಷ್ಟ ಸಾಯಂಕಾಲ ಟೈಮಿಗೆ ಈ ಥರ ಐತೆ ನೋಡಿರಿ, ಸಮೋಸ ಪಕೋಡ ರೀ ಇಷ್ಟಿತ್ತು ರೀ. ಮತ್ತು ನಾನು ಅಮಾಸಿಗೆ ಅಂದ್ರೆ ಒಂದು ಸ್ವಲ್ಪ ಕೆಮ್ಸಾತೈತೆ ರೀ. ಅಮಾಸೆ ಸಂಬಂಧ ಏನು ಕರಿಯೋದು ಏನು ಮಾಡಲಿಲ್ಲ. ಅಂದ್ರೆ ಕರಿಯೋದಂದ್ರೆ ಪುರಿ ಹಂಗೆ ವಡೆ ಹಿಂಗದು ಏನು ಮಾಡೋಕೆ ಹೋಗಲಿಲ್ಲ ನೆಗಡಿ ಆದ ಸಂಬಂಧ. ನಾವಿವತ್ತು ಸಿಂಪಲ್ಲಾಗಿ ದೋಸೆ ಮಾಡ್ಕೊಂಡನು. ದೋಸೆ ಒಳಗೆ ನಾನಿಲ್ಲೇ ಇದಕ್ಕೆ ಇನ್ನೊಂದು ಏನಂದ್ರೆ ನಮ್ಮ ಯಜಮಾನ್ರು ಕೂಡ ಏನಂತಂದ್ರೆ ದೋಸೆ ಮಾಡ್ರೆ ಬೈತಿದ್ದಾರೆ ಅವ್ರು, ದೋಸೆ ಪಡ್ಡ ಮಾಡ್ರೆ ಅಸಿಡಿಟಿ ಆಗ್ತಿತ್ತು. ಆದ್ರೆ ನಾ ಇಲ್ಲೇ ಹೆಸರು ಕಾಳು, ಕಡ್ಲೆ ಕಾಳು, ಆನಂತರ ಅಕ್ಕಿ ಒಂದೇ ಪ್ರಮಾಣ ಹಾಕಿ ಮಾಡ್ಕೊಂಡನು. ಭಾರಿ ಮಸ್ತ್ ಬಂದವು. ಏನಂತಂದ್ರೆ ಎಸಿಡಿಟಿ ಆಗತ್ತಿಲ್ಲ ರೀ, ಎದೆ ಉರಿಯೋದು ಮತ್ತು ಏಕ ತಿಂದ್ಗಳು ಹೊಟ್ಟೆ ಭಾರ ಆಗೋದು ಆಕಿರ್ತೈತಲ್ಲ, ಹಂಗೆ ಏನಾಗತ್ತಿಲ್ಲ. ಹೆಸರು ಕಾಳು, ಕಡ್ಲೆ ಕಾಳು, ಅಕ್ಕಿ ಹಾಕಿ ಮಾಡ್ಯಾನು, ಭಾರಿ ಮಸ್ತ್ ಬಂದವು. ಇಲ್ಲೇ ನಂತರ ಆಲೂಗಡ್ಡೆ ಪಲ್ಯನ ಅವಾಯ್ಡ್ ಮಾಡೇನಿ ರೀ. ಅದಕ್ಕಾಗಿ ಇಲ್ಲಿ ಏನು ಮಾಡೇನಿ ಅಂತಂದ್ರೆ ಎಲ್ಲ ತರಕಾರಿಗಳನ್ನ ವಟಾಣಿ, ಕಡ್ಲೆ ಕಾಳು ಹಾಕಿ ಬಾಜಿ ಮಾಡ್ಕೊಂಡು ಶೇಂಗಾ ಚಟ್ನಿ ಮಾಡ್ಕೊಂಡೆ ನೋಡಿರಿ. ನಮ್ಮ ವ್ಲಾಗ್ ಹೆಂಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕನ್. ನಮಸ್ಕಾರ ಎಲ್ಲರಿಗೂ.